ರಾಜೇಶ್ರೀ ಸಿಮೆಂಟ್ ವರ್ಕ್ಸ್ ಅಲ್ಟ್ರಾಟೆಕ್ ಏನಿದೆಯಪ್ಪ ಅಂತಂದ್ರೆ, ಅವರು ದಿಕ್ಕೈ ವಿಲೇಜ್ ನಲ್ಲಿ ಹರಾಜಿನ ಮೂಲಕ 78632 ಗುಂಟ ಎಕರ್ ಜಮೀನು ಸರ್ಕಾರದಿಂದ ಪಡೆದಿದ್ದಾರೆ. ದಿಗ್ಗಾಂವ್ ಗ್ರಾಮದ, ಚಿತ್ತಾಪುರ ತಾಲೂಕಿನಲ್ಲಿ ದಿಗ್ಗಾಂವ್ ಗ್ರಾಮದ. ಮತ್ತೆ ಏನಪ್ಪಾ ಅಂತಂದ್ರೆ, NOC ಮತ್ತು ತಹಶೀಲ್ದಾರ್ NOC, ಜಿಲ್ಲಾಧಿಕಾರಿಗಳು NOC ಮತ್ತು ಇನ್ನಿತರ ಯಾವುದೇ ಒಂದು ರೈತರಿಗೆ ಕೇಳಲಾರ್ದೆ ಸರ್ಕಾರ ಹರಾಜು ಮಾಡಿದ್ದು. ಆ ಹರಾಜು ಮಾಡಿದ್ದು ಯಾರಿಗೆ ಗೊತ್ತಿಲ್ಲ. ಈಗಾಗಲೇ ಏನಪ್ಪಾ ಅಂತಂದ್ರೆ ರಿಜಿಸ್ಟ್ರಿ ಸ್ಟಾರ್ಟ್ ಮಾಡಿದ್ದಾರೆ. ದಿಗ್ಗಾಂವ್ ಗ್ರಾಮದ ಚಿತ್ತಾಪುರ ತಾಲೂಕಿನಲ್ಲಿ ರಿಜಿಸ್ಟ್ರಿ ಸ್ಟಾರ್ಟ್ ಮಾಡಿದ್ದಾರೆ. ಆ ರಿಜಿಸ್ಟ್ರಿಯನ್ನು ನಿಂದಿರಿಸಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳಿಗೆ ನಾವು ಮೆಮೊರಂಡಮ್ ಕೊಟ್ಟಿದ್ದೀವಿ. ಆದ್ರೆ ಇನ್ನೂ ಒಂದು ಹರಾಜಿನಲ್ಲಿ ಸರ್ಕಾರ ಒಂದು ಕಂಪನಿಗೆ ಮಾರುತ್ತೆ ಅಂದ್ರೆ ರೈತರಿಗೆ ಕೇಳಲಾರ್ದೆ ಏನಪ್ಪಾ ಅಂತಂದ್ರೆ ಅದು ಹರಾಜು ಮಾಡಿದೆ. ಹರಾಜು ಮಾಡಿದ್ದು ತಪ್ಪಾದ. ಆ ಟೈಪ್ ಹರಾಜು ಮಾಡೋದಲ್ಲ, ರೈತರಿಗೆ ಕೇಳಿ ಹರಾಜು ಮಾಡ್ಬೇಕಂತೇಳಿ ರೈತರು ನಾವು ಹೇಳ್ತಾ ಇದ್ದೀವಿ. ಇಷ್ಟೇ ಅದು ವಿನಂತಿ. ಏನಪ್ಪಾ ಅಂತಂದ್ರೆ ಎಕರೆಗೆ ಏನಪ್ಪಾ ಅಂತಂದ್ರೆ 3 ಕೋಟಿ ರೂಪಾಯಿ ಕೊಡ್ಬೇಕು. ನಮ್ದು ಬೆಲೆ ಬಾಳುವಂತ ಜಮೀನು, ಫಲವತ್ತಾದಂತ ಜಮೀನು, ಎಕರೆಗೆ 10 ಮತ್ತು 12 ಕ್ವಿಂಟಲ್ ಏನಪ್ಪಾ ಅಂತಂದ್ರೆ ಎಕರೆಗೆ ಇಳುವರಿ ಬರ್ತದೆ. ಆ ಇಳುವರಿ ಬರೋ ಜಮೀನು ಏನಪ್ಪಾ ಅಂದ್ರೆ 15 ಲಕ್ಷ ರೂಪಾಯಿಗೆ ಅವರು ರಿಜಿಸ್ಟ್ರೇಷನ್ ಮಾಡ್ಕೊತಾ ಇದ್ದಾರೆ. ನಮ್ಮ ರೈತರು ಮುಗ್ಧ ಜನ, ನಮ್ಗೇನು ಗೊತ್ತಿಲ್ಲ. ಅದಕ್ಕೇನಪ್ಪಾ ಅಂತಂದ್ರೆ ಆ ರಿಜಿಸ್ಟ್ರೇಷನ್ ಅನ್ನು ನಿಂದಿರ್ಸ್ಬೇಕಂತೇಳಿ ಜಿಲ್ಲಾಧಿಕಾರಿಗಳಿಗೆ ಒಂದು ಮೆಮೊರಂಡಮ್ ಕೊಟ್ಟಿದ್ದೀವಿ. ಅದರ ಪ್ರಕಾರ ಏನಪ್ಪಾ ಅಂದ್ರೆ ಜಿಲ್ಲಾಧಿಕಾರಿಗಳು ಆ ರಿಜಿಸ್ಟ್ರಿ ಏನಪ್ಪಾ ಚಿತ್ತಾಪುರ ತಾಲೂಕದಲ್ಲಿ ನೋಂದಣಾಧಿಕಾರಿಗಳಿಗೆ ಒಂದು ಆದೇಶ ಮಾಡಿ ಆ ರಿಜಿಸ್ಟ್ರಿಗಳನ್ನು ನಿಂದಿರ್ಸ್ಬೇಕಂತೇಳಿ ರೈತರ ಪರವಾಗಿ ನಾವು ರೈತ ಸಂಘದ ಅಧ್ಯಕ್ಷನಾಗಿ ದೊಡ್ಡಪ್ಪ ಅಂತೇಳಿ ನನ್ನ ಹೆಸರು, ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಕೆಲಸ ನಡೀತಾ ಇದೆ. ಆದ್ದರಿಂದ ನಾವು DC madam ಅವರಿಗೆ ಒಂದು ಮನವಿಯ ಮುಖಾಂತರ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಬರ್ತಕ್ಕಂಥ ದಿನದಲ್ಲಿ ನಾವು ವಿನಂತಿ ಮಾಡಿಕೊಳ್ಳಲ್ಲ, ನಾವು ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತದೆ. ತಾವು ಬೆಂಗಳೂರಿನಲ್ಲಿ ಕುಂತು ಒಂದು ಕಂಪ್ಯೂಟರ್ ಇದರ ಟೆಂಡರ್ ಮುಖಾಂತರ ಖರೀದಿ ಮಾಡ್ತಕ್ಕಂಥ ವ್ಯವಸ್ಥೆ ಅಲ್ಟ್ರಾಟೆಕ್ನವ್ರು ಮಾಡಿದ್ದಾರೆ. ಅವರಿಗೆ ಅಧಿಕಾರ ಕೊಟ್ಟಂತವರು ಯಾರು ಅಂತ ಗೊತ್ತಿಲ್ಲ.
ರೈತರ ಮುಖಾಂತರ ಒಂದು ದರ ನಿಗದಿ ಮಾಡಿ ಫೈನಲ್ ಮಾಡಿ ನಿಮ್ಮ ಜಮೀನು ತಗೊಳ್ತೀವಿ ಅಂತಕ್ಕಂಥ ಮಾತು ಕೊಟ್ಟಿದ್ದಾರೆ. ಅದೆಲ್ಲ ಏನಪ್ಪಾ ಅಂತಂದ್ರೆ ಗಾಳಿಗೆ ತೂರಿ ತಮ್ಮ ಮನ ಬಂದಂತೆ ಕೆಲವು ದಲ್ಲಾಳಿಗಳ ಮುಖಾಂತರ ಏನಪ್ಪಾ ಅಂದ್ರೆ ಮುಗ್ಧವಾದ ರೈತರಿಗೆ ಕರೆದುಕೊಂಡು ಬಂದು, ಒಬ್ಬೊಬ್ಬರಿಗೆ ಕರೆದುಕೊಂಡು ಬಂದು 21 ಲಕ್ಷ 15.